ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 13.3 ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತೇಳಿ ಮೊದಲನೇದಾಗಿ ತಿಳಿದುಕೊಳ್ಳೋಣ. ಒಂದು ಶಂಕುವಿನ ಆಕಾರದ ಗುಮ್ಮಟದ ಓರೆ ಎತ್ತರ 25 ಮೀಟರ್ ಮತ್ತು ಪಾದದ ವ್ಯಾಸ 14 ಮೀಟರ್ ಆಗಿದೆ. ಪ್ರತಿ 100 ಮೀಟರ್ ಸ್ಕ್ವೇರ್ಗೆ 210 ರೂಪಾಯಿನಂತೆ ಅದರ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚವನ್ನ ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನೋಡಿ, ಒಂದು ಗುಮ್ಮಟ ಇದೆ, ಹೌದಾ? ಆ ಗುಮ್ಮಟ ಯಾವ ಆಕಾರದಲ್ಲಿದೆ ಅಂದ್ರೆ ಶಂಕುವಿನ ಆಕಾರದಲ್ಲಿದೆ. ಆ ಶಂಕುವಿನ ಆಕಾರದ ಗುಮ್ಮಟದ ಓರೆ ಎತ್ತರ 25 ಮೀಟರ್ ಇದೆ, ಅದರ ವ್ಯಾಸ 14 ಮೀಟರ್ ಇದೆ. ಅದಕ್ಕೆ ಅವ್ರು ಏನ್ ಮಾಡ್ಬೇಕಾಗಿದೆ ಅಂದ್ರೆ ಬಣ್ಣ ಹಚ್ಚಬೇಕಾಗಿದೆ, ಹೌದಾ? ಈ ರೀತಿಯಾಗಿ ಗೋಪುರ ಇರ್ತದೆ. ಅದಕ್ಕೆ ಅವ್ರು ಏನ್ ಮಾಡ್ಬೇಕಾಗಿದೆ? ಬಣ್ಣವನ್ನ ಹಚ್ಚಬೇಕಾಗಿದೆ. ಆ ಪ್ರತಿ 100 ಮೀಟರ್ ಸ್ಕ್ವೇರ್, ಮೀಟರ್ ಸ್ಕ್ವೇರ್ ಅಂದ್ರೆ ಚದರ ಮೀಟರ್ಗೆ, ಅಂದ್ರೆ 100 ಚದರ ಮೀಟರ್ಗೆ 210 ರೂಪಾಯಿನಂತೆ ಅದರ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚ, ವೆಚ್ಚ ಅಂದ್ರೆ ಎಷ್ಟು ರೊಕ್ಕ ಖರ್ಚಾಗ್ತಾ ಇದೆ ಅಂತೇಳಿ ಕಂಡುಹಿಡಿಯಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಈಗ ಒಂದು ಗೋಪುರ ಇದೆ, ಅದಕ್ಕೆ ಏನ್ ಮಾಡ್ಬೇಕಾಗಿದೆ? ಬಣ್ಣ ಹಚ್ಚಬೇಕಾಗಿದೆ. ಆ ಬಣ್ಣ ಹಚ್ಚಕ ಎಷ್ಟು ರೊಕ್ಕ ಖರ್ಚಾಗ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ. ದತ್ತಾಂಶಗಳನ್ನ ಬರ್ಕೊಳ್ಳೋಣ. ಏನ್ ಕೊಟ್ಟಿದ್ದಾರೆ? ಈ ಗುಮ್ಮಟದ ಓರೆ ಎತ್ತರ, ಓರೆ ಎತ್ತರ. ಆ ಓರೆ ಎತ್ತರವನ್ನ ನಾವು ಯಾವ ಅಕ್ಷರದಿಂದ ಗುರುತಿಸ್ತೇವೆ? ಎಲ್. ಎಷ್ಟಿದೆ? 25 ಮೀಟರ್, 25 ಮೀಟರ್. ಮತ್ತೇನ್ ಕೊಟ್ಟಿದ್ದಾರೆ? ವ್ಯಾಸ. ವ್ಯಾಸ ಅಂದ್ರೆ ಡಯಾಮೀಟರ್. ಎಷ್ಟಿದೆ? 14 ಮೀಟರ್, 14 ಮೀಟರ್. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ ವಕ್ರ ಮೇಲ್ಮೈ. ಹಾಗಾದ್ರೆ ವಕ್ರ ಮೇಲ್ಮೈ ಅಂದ್ರೆ ಪಾರ್ಶ್ವ ಮೇಲ್ಮೈ ಅಂತ ಹೇಳ್ತಾ ಇದೀವಿ. ಹಾಗಾದ್ರೆ ನಾವು ಮೊದಲನೇದಾಗಿ ಏನ್ ಕಂಡು ಹಿಡ್ಕೋಬೇಕು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡ್ಕೋಬೇಕು. ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡ್ಕೋಬೇಕಂದ್ರೆ ನನಗೆ ಮೊದಲನೇದಾಗಿ ಏನ್ ಗೊತ್ತಿರ್ಬೇಕು? ತ್ರಿಜ್ಯ. ಹಾಗಾದ್ರೆ ತ್ರಿಜ್ಯವನ್ನು ಯಾವ ರೀತಿಯಾಗಿ ಕಂಡು ಹಿಡ್ಕೋಬಹುದು ಅಂದ್ರೆ, ಈಗಾಗಲೇ ಇಲ್ಲಿ ವ್ಯಾಸ ಕೊಟ್ಟಿದ್ದಾರೆ. ಈ ವ್ಯಾಸದ ಅರ್ಧ ಏನಿರ್ತಾ ಇದೆ? ತ್ರಿಜ್ಯ ಇರ್ತಾ ಇದೆ. ಹಾಗಾಗಿ ತ್ರಿಜ್ಯ ಈಕ್ವಲ್ ಟು ಆರ್. ಹಾಗಾದ್ರೆ ಈ ಆರನ್ನ ಯಾವ ರೀತಿಯಾಗಿ ಕಂಡುಹಿಡ್ತೀವಿ? D by 2. D ಅಂದ್ರೆ ವ್ಯಾಸ. ಈ ವ್ಯಾಸದ ಅರ್ಧ, ಅರ್ಧ ಮಾಡ್ಬೇಕಂದ್ರೆ ಎರಡರಲ್ಲೇ ಭಾಗಿಸ್ಬೇಕು. ಹಾಗಾಗಿ ಎಷ್ಟಾಯ್ತು? 14 ಡಿವೈಡೆಡ್ ಬೈ 2, ಎರಡು ಒಂದ್ಲೆ ಎರಡು, ಏಳೆ 7 ಮೀಟರ್. ಈಗ ನೋಡಿ, ಓರೆ ಎತ್ತರ ಎಲ್ ಸಿಕ್ತು, ಆರ್ ಸಿಕ್ತು. ಈಗ ನಾ ಏನ್ ಮಾಡ್ಬೇಕು? ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಹಾಗಾದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋದು ನಮ್ಗೆ ಈಗಾಗಲೇ ಗೊತ್ತಿದೆ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ is to pi R L. Pi ಗುಣಿಸು ಆರ್ ಗುಣಿಸು ಎಲ್. ಹಾಗಾದ್ರೆ ಪೈ ಬೆಲೆ ನಮ್ಗೆ ಈಗಾಗಲೇ ಗೊತ್ತಿದೆ, 22 ಅಂಶ. ಎಷ್ಟು? 22 ಏಳು ಅಂಶ. ಗುಣಾಕಾರ ಆರನ್ನು ನಾವು ಈಗಾಗಲೇ ಕಂಡುಹಿಡಿದಿದ್ದೀವಿ, 7. ಎಲ್, ಎಲ್ ಅಂದ್ರೆ 25 ಮೀಟರ್, ಹೌದಾ? ಈಗ ನೋಡಿ, ಏಳು ಒಂದ್ಲೆ ಏಳು ಒಂದ್ಲೆ ಕ್ಯಾನ್ಸಲ್ ಆಯ್ತು. ಈಗ ನಮಗೆ ಏನ್ ಬೇಕಾಗಿದೆ? ವಕ್ರ ಮೇಲ್ಮೈ ವಿಸ್ತೀರ್ಣ. ವಕ್ರ ಮೇಲ್ಮೈ ವಿಸ್ತೀರ್ಣ ಬೇಕಂದ್ರೆ 22 ಗುಣಿಸು 25 ಮಾಡ್ಕೋಬೇಕು. ಹಾಗಾದ್ರೆ ಇವನ್ ಎರಡು ಗುಣಿಸ್ಬೇಕು. ಆದ್ರೆ ನಾ ಈಗ ಏನ್ ಮಾಡ್ತಾ ಇದ್ದೇನೆ ಅಂದ್ರೆ ಇವನು ಗುಣಿಸೋದಲ್ಲ, ಇವನು ಹಾಗೆ ಇಟ್ಕೋತೀನಿ. ಯಾಕೆ ಹಾಗೆ ಇಟ್ಕೋತೇನೆ ಅಂದ್ರೆ ಮುಂದೆ ನಮ್ಗೆ ಲೆಕ್ಕ ಮಾಡಕ ಈಜಿ ಆಗ್ತಾ ಇದೆ. ಹಾಗಾಗಿ ವಕ್ರ ಮೇಲ್ಮೈ ವಿಸ್ತೀರ್ಣ ಇಟ್ಕೊಳ್ಟು 22 ಗುಣಿಸು 25. ಇಲ್ಲೇನಿದೆ? ಮೀಟರ್. ವಿಸ್ತೀರ್ಣವನ್ನ ಚದರ್ ಮೀಟರ್ದಲ್ಲಿ ಹೇಳ್ತಾ ಇದ್ದೀವಿ, ಚದರ್ ಮೀಟರ್. ನೋಡಿ, ಇಲ್ಲಿ ಇವನ್ ಎರಡು ಗುಣಿಸ್ಬೇಕಾಗಿದೆ. ಆದ್ರೆ ನಾ ಏನ್ ಮಾಡಲ್ಲ, ಗುಣಿಸೋದಿಲ್ಲ, ಗುಣಿಸುವ ಹಾಗೆ ಇಟ್ಕೋತೀನಿ. ಅಂದ್ರೆ ಆರನ್ನ ಯಾವ ರೀತಿಯಾಗಿ ಬರಿಬೋದು? ಎರಡು ಗುಣಿಸು ಮೂರು, ಎರಡು ಮೂರ್ಲೆ ಆರ್ ಅಂದ್ರು ಒಂದೇ, ಆರ್ ಅಂದ್ರು ಒಂದೇ. ನಾ ಈಗ ಯಾಕೆ ಹೀಗೆ ಬರ್ಕೊಳ್ತಾ ಇದ್ದೇನೆ ಅಂದ್ರೆ, ಹೀಗೆ ಬರ್ಕೋದ್ರಿಂದ ಮುಂದೆ ನಮ್ಮ ಲೆಕ್ಕಕ್ಕೆ ಏನಾಗ್ತಾ ಇದೆ? ಉಪಯೋಗ ಆಗ್ತಾ ಇದೆ. ಈಗ ನಾವ್ ಏನ್ ಕಂಡುಹಿಡಿದ್ವಿ? ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದ್ವಿ. ನಮಗೆ ಏನ್ ಬೇಕಾಗಿದೆ ಅಂದ್ರೆ ಆ ಸುಣ್ಣ ಬಳಿಯಲು ಆಗುವ ವೆಚ್ಚ. ಹಾಗಾದ್ರೆ ಇಲ್ಲಿ ನೋಡಿ, ಚದರ್ ಮೀಟರ್ ಅಂದ್ರು ಒಂದೇ, ಇಲ್ಲಿ ಏನ್ ಕೊಟ್ಟಿದ್ದಾರೆ? ಮೀಟರ್ ಸ್ಕ್ವೇರ್, ಎರಡು ಒಂದೇ. ಇದು ಚದರ್ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತೇಳಿ ಬರಿಬಹುದು, ಹೌದಾ? ಮೀಟರ್ ಸ್ಕ್ವೇರ್ಗೆ, ಹಾಗಾದ್ರೆ ಮೀಟರ್ ಸ್ಕ್ವೇರ್ ಅಂದ್ರೆ 1 ಮೀಟರ್ ಸ್ಕ್ವೇರ್ಗೆ, 1 ಮೀಟರ್ ಸ್ಕ್ವೇರ್ಗೆ ಬಣ್ಣ ಬಳಿಯಲು ಎಷ್ಟು ರೂಪಾಯಿ ಬೇಕಾಗಿದೆ ಅವರಿಗೆ? 210 ರೂಪಾಯಿ. ಹಾಗಾದ್ರೆ ನಮ್ಮ ಕಡೆ ಎಷ್ಟು ಮೀಟರ್ ಸ್ಕ್ವೇರ್ ಇದೆ? 22 ಗುಣಿಸು 25. 22 ಗುಣಿಸು 25 ಏನಿದೆ? ಮೀಟರ್ ಸ್ಕ್ವೇರ್ಗೆ ಎಷ್ಟು ರೊಕ್ಕ ಬೇಕು ಅಂತೇಳಿ ಲೆಕ್ಕವನ್ನ ಮಾಡಬೇಕು. ಈಗ ಇದನ್ನ ಇದನ್ನ ಗುಣಿಸಬೇಕು. ಸಾರಿ, ಇದು 1 ಮೀಟರ್ ಸ್ಕ್ವೇರ್ ಅಲ್ಲ, ಪ್ರತಿ 100 ಎಷ್ಟಾಯ್ತದು?
100, ಹೌದಾ? 100 ಮೀಟರ್ ಸ್ಕ್ವೇರ್ಗೆ 210 ರೂಪಾಯಿ ಆದ್ರೆ 22 ಗುಣಿಸು 25 ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ ಆಗತ್ತೆ ಅನ್ನೋದನ್ನ ಕಂಡುಹಿಡಿಬೇಕು. ಈಗ ಲೆಕ್ಕ ಹೆಂಗ್ ಮಾಡ್ಬೇಕಂದ್ರೆ ಇದನ್ನ ಇದನ್ನ ಗುಣಿಸ್ಬೇಕು, ಇದನ್ನ ಇದನ್ನ ಗುಣಿಸ್ಬೇಕು. ಆಮೇಲೆ ಈ ನೂರರ್ಲೆ ಏನ್ ಮಾಡ್ಬೇಕು? ಭಾಗಿಸ್ಬೇಕು. ಅದನ್ನ ಯಾವ ರೀತಿಯಾಗಿ ಬರ್ಕೋಬೇಕಂದ್ರೆ ಇಲ್ಲೇನಿದೆ? 22 ಗುಣಿಸು 25. ಈಗ ಇದು ಗುಣಾಕಾರ ಬರ್ತಾ ಇದೆ 210. ಭಾಗಿಸೋದಂದ್ರೆ ಈ ರೀತಿಯಾಗಿ ಕೆಳಗಡೆ ನಾವು ಬರ್ಕೋತಾ ಇದೀವಿ, ಹೌದಾ? ಈಗ ಇದನ್ನ ಲೆಕ್ಕ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾ ಯಾಕೆ ಇಲ್ಲಿ ಗುಣಿಸಿ ಇಟ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಲೆಕ್ಕ ಮಾಡೋದು ನಮಗೆ ಏನಾಗ್ತಾ ಇದೆ, ಈಜಿ ಆಗ್ಲಿ ಅಂತೇಳಿ ಇದನ್ನ ಹೀಗೆ ಇಟ್ಕೊಂಡಿದ್ದೇನೆ, ಹೌದಾ? ಈಗ ನೋಡಿ, ಇಲ್ಲಿ 25 ಇದೆ, ಇಲ್ಲಿ 100 ಇದೆ. 25 ಒಂದಲೇ 25, ನಾಲ್ಕಲೇ 100, ಹೌದಾ? ಇಲ್ಲಿ ನೋಡಿ, ಇಲ್ಲಿ 4 ಇದೆ, ಇಲ್ಲಿ 22, ಎರಡು ಸಮಸಂಖ್ಯೆಗಳು, ಹೌದಾ? ಸಮಸಂಖ್ಯೆ ಆದ್ರಿಂದ ಎರಡು ಎರಡ್ಲೆ ನಾಲ್ಕು, ಎರಡು ಹನ್ನೊಂದರಲ್ಲಿ. ಇಲ್ಲಿ ಎರಡು ಹೋಯ್ತು, ಎರಡು ಒಂದಲೇ ಎರಡು, ಒಂದಲೇ ಒಂದು, ಇದು 10, ಒಂದು ಹತ್ತೋದಲ್ಲ ಸೊನ್ನೆ, 10 ಹೋಯ್ತು, ಇದು ಐದು, ಹೌದಾ? ಈಗ ನೋಡಿ, ಇಲ್ಲಿ ಕೆಳಗಡೆ ಏನು ಹೋಯ್ತು? ಬರೀ ಒಂದಷ್ಟೇ ಹೋಯ್ತು. ಇಲ್ಲಿ 11 ಗುಣಿಸು 1 ಗುಣಿಸು 105. ಹಾಗಾದ್ರೆ 105 ಗುಣಾಕಾರ 11 ಮಾಡಬೇಕಾಗಿದೆ, ಹೌದಾ? ಹಾಗಾದ್ರೆ ನೋಡಿ, 105 ಗುಣಾಕಾರ 11, ಇದನ್ನು ಇದನ್ನು ಗುಣಿಸಬೇಕಾಗಿದೆ. 11 ಐದ್ಲೆ 55, 11 ಸೊನ್ನೆ ಸೊನ್ನೆ, ಐದಕ್ಕೆ ಐದು, 11 ಒಂದ್ಲೆ 11. ಹಾಗಾದ್ರೆ ಎಷ್ಟು ಬಂತು? 1155 ರೂಪಾಯಿ ಬಂತು. ಹಾಗಾಗಿ ವೆಚ್ಚ, ಹೌದಾ? ಸುಣ್ಣ ಬಳಿಯಲು ಆಗುವ ವೆಚ್ಚ, ಸುಣ್ಣ ಬಳಿಯಲು ಆಗುವ ವೆಚ್ಚ ಎಷ್ಟು? 1155 ರೂಪಾಯಿಗಳು. 1155 ರೂಪಾಯಿಗಳು ಬೇಕಾಗುತ್ತದೆ ಅಂತೇಳಿ ಈ ರೀತಿಯಾಗಿ ನಾವು ಲೆಕ್ಕವನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.